ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಭಾರತದಾದ್ಯಂತ ಲಕ್ಷಾಂತರ ಜನರ ಮೇಲೆ ಪರಿಣಾಮ ಬೀರ್ತಾ ಇರುವಂತಹ ಒಂದು ನಿರ್ಣಾಯಕ ಸಮಸ್ಯೆಯತ್ತ ಮುಖ ಮಾಡ್ತಾ ಇದ್ದೀವಿ. ಅದುವೇ ಆಹಾರದಲ್ಲಿ ಕಲಬೆರಕೆ ಮತ್ತು ಆಹಾರದಲ್ಲಿ ಸಂಸ್ಕರಣೆ. ಸೊ ಭಾರತದಲ್ಲಿ ಈ ಮಾನವನ ಮೇಲೆ ಈ ವಿವಿಧ ರೀತಿಯ ಆಹಾರದ ಸಂಸ್ಕರಣೆ ಮತ್ತು ಕಲಬೆರಕೆಯಿಂದ ಉಂಟಾಗುವ ಪರಿಣಾಮಗಳು ಏನು ಅಂತ ನಾವು ಅನ್ವೇಷಿಸೋಣ. ಬನ್ನಿ, ಪ್ರಾರಂಭ ಮಾಡೋಣ. ಸಂಸ್ಕರಿಸಿದ ಆಹಾರ ಮತ್ತೆ ಕಲಬೆರಕೆ ಆಹಾರ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಸಂಸ್ಕರಿಸಿದ ಆಹಾರ. ಸಂಸ್ಕರಿಸಿದ ಆಹಾರ ಅಂತಂದಂದ್ರೆ ಇವಾಗ ಆಹಾರದ ಅನುಕೂಲಕ್ಕೆ ತಕ್ಕಂತೆ ಅದರಲ್ಲಿ ಫಾರಿನ್ ಸಬ್ಸ್ಟೆನ್ಸ್ ಅಂತ ಹೇಳ್ತಾರೆ. ಈ ಒಂದು ಬೇರೆ ರೀತಿಯ ಒಂದು ಪದಾರ್ಥಗಳನ್ನು ಅದರಲ್ಲಿ ಮಿಶ್ರಣ ಮಾಡುವುದು. ಉದಾಹರಣೆಗೆ ಇವಾಗ ನೀವು ತಿನ್ನುವಂಥ ನೂಡಲ್ಸ್ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ಇತರೆ ಸುಮಾರು ರೀತಿಯ ಒಂದು ಪದಾರ್ಥಗಳನ್ನು ತುಂಬ ದಿನ ಇಟ್ಟರು ಅವುಗಳು ಕೆಡಬಾರ್ದು ಅಂತ ಹೇಳಿಬಿಟ್ಟು ಅದರಲ್ಲಿ ಕೆಲವೊಂದು ಕೆಮಿಕಲ್ಗಳನ್ನು ಸೇರಿಸ್ತಾರೆ ಸ್ನೇಹಿತರೆ. ತುಂಬ ದಿನ ಬಾಳಿಕೆ ಬರಲಿ ಅಂತ ಹೇಳಿಬಿಟ್ಟು ಆ ರೀತಿಯ ಒಂದು ಆಹಾರ ಪದಾರ್ಥಗಳು, ಅದು ಕೂಡ ಒಂದು ಸಂಸ್ಕರಿಸಿದ ಆಹಾರಗಳ ಉದಾಹರಣೆ ಆಗಿದೆ ಸ್ನೇಹಿತರೆ. ಹಾಗೆ ಈ ರೆಡಿ ಟು ಈಟ್ ಅಂತ ಹೇಳ್ತಾರೆ, ಸರಿನಾ? ಸೊ ನೀವು ತುಂಬಾ ಸೂಪರ್ ಮಾರ್ಕೆಟ್ಸು ಅಥವಾ ಇನ್ಯಾವುದೇ ರೀತಿಯ ಒಂದು ಅಂಗಡಿಗಳಲ್ಲಿ ಸಿಗುತ್ತೆ ಈ ರೆಡಿ ಟು ಈಟ್ ನೂಡಲ್ಸು ಅಥವಾ ಈ ರೆಡಿ ಟು ಈಟ್. ಇವಾಗ ಇತ್ತೀಚಿನ ಕಾಲದಲ್ಲಿ ಲೆಮನ್ ರೈಸು, ಉಪ್ಪಿಟ್ಟು, ಈ ರೀತಿಯ ಒಂದು ಪದಾರ್ಥಗಳಲ್ಲೂ ಕೂಡ ರೆಡಿ ಟು ಈಟ್ ಬಂದ್ಬಿಟ್ಟಿದೆ. ಸುಮ್ಮನೆ ಬರೀ ಬಿಸಿನೀರು ಹಾಕಿದ್ರೆ ಸಾಕು, ಅದು ತಯಾರಾಗ್ಬಿಡುತ್ತೆ. ಸೊ ಈ ಥರದ ಒಂದು ಪದಾರ್ಥಗಳಲ್ಲಿ ಕೂಡ ಆ ಒಂದು ಅದನ್ನು ಅದು ತುಂಬ ದಿನದವರೆಗೂ ಕೆಡಬಾರ್ದು ಅಂತ ಹೇಳಿಬಿಟ್ಟು ಅದರಲ್ಲಿ ಕೆಲವೊಂದು ಕೆಮಿಕಲ್ಗಳನ್ನು ಆ್ಯಡ್ ಮಾಡ್ತಾರೆ ಸ್ನೇಹಿತರೆ. ಅದನ್ನು ಕೂಡ ಸಂಸ್ಕರಿಸಿದ ಆಹಾರ ಅಂತ ನಾವು ಕರಿತೀವಿ. ಹಾಗೆ ನೀವು ಒಂದು ಆಶ್ಚರ್ಯ ಪಡುವ ಒಂದು ವಿಷಯ ಏನಂದರೆ, ನೀವು ತಿನ್ನುವಂಥ ದಿನನಿತ್ಯ ನೀವು ಬಳಸುವಂಥ ಸಕ್ಕರೆ ಕೂಡ ಸ್ನೇಹಿತರೆ ತುಂಬಾ ಅತ್ಯಂತ ಡೇಂಜರಸ್ ಪ್ರೊಸೆಸ್ಡ್ ಫುಡ್, ಅಂದರೆ ಸಂಸ್ಕರಿಸಿದ ಆಹಾರವಾಗಿರುತ್ತೆ ಸ್ನೇಹಿತರೆ. ಎರಡನೇದಾಗಿ ಆಹಾರದಲ್ಲಿ ಕಲಬೆರಕೆ ಅಂದರೆ ಏನು ಅಂತ ನಾವು ತಿಳಿದುಕೊಳ್ಳೋಣ. ಆಹಾರದಲ್ಲಿ ಕಲಬೆರಕೆ ಅಂತಂದ್ರೆ ಈ ಆಹಾರದ ಒಂದು ಪ್ರಮಾಣವನ್ನು ಜಾಸ್ತಿ ಮಾಡೋಕ್ಕೆ ಆಹಾರದಲ್ಲಿ ಬೇರೆ ರೀತಿಯ ಒಂದು ಪದಾರ್ಥಗಳನ್ನು ಅದರಲ್ಲಿ ಮಿಶ್ರಣ ಮಾಡ್ತಾರೆ. ಅಂದರೆ ಏನಾಗುತ್ತೆ, ಉದಾಹರಣೆಗೆ ಆ ರೀತಿ ಒಂದು ಪದಾರ್ಥಗಳನ್ನ ಮಿಶ್ರಣ ಮಾಡೋದ್ರಿಂದ ಸ್ನೇಹಿತರೆ ಅವುಗಳು ಕೊಡುವ ಒಂದು ರೀತಿಯ ಕೆಮಿಕಲ್ಗಳಾಗಿರುತ್ತೆ. ಉದಾಹರಣೆಗೆ ಇವಾಗ 1 ಲೀಟರ್ ಹಾಲನ್ನ ನೀವು ತೆಗೆದುಕೊಂಡು ಆ ರೀತಿಯ ಒಂದು ಕೆಮಿಕಲ್ನ ಅದರಲ್ಲಿ ಮಿಶ್ರಣ ಮಾಡಿದ್ರೆ ಆ 1 ಲೀಟರ್ ಒಂದು ಹಾಲು ನೀವು 2 ಲೀಟರ್ ಮಾಡ್ಬೋದು, 3 ಲೀಟರ್ ಮಾಡ್ಬೋದು. ಆದರೆ ಅದರಲ್ಲಿ ಏನಾಗುತ್ತೆ ಅಂದರೆ ಪ್ರಮಾಣ ಹೆಚ್ಚಿಗೆ ಆಗುತ್ತೆ, ಆದರೆ ಗುಣಮಟ್ಟ ಕಡಿಮೆ ಆಗುತ್ತೆ. ಸೊ ಆ ರೀತಿಯ ಒಂದು ಆಹಾರವನ್ನು ನಾವು ಸೇವಿಸುವುದರಿಂದ ಸೊ ನಮ್ಮ ಒಂದು ಮಾನವನ ಶರೀರದ ಮೇಲೆ ಸುಮಾರು ರೀತಿಯ ಒಂದು ಅಡ್ಡ ಪರಿಣಾಮಗಳು ಉಂಟು ಮಾಡುತ್ತೆ ಸ್ನೇಹಿತರೆ. ಈ ಆಹಾರದ ಕಲಬೆರಕೆಯಲ್ಲಿ ಎರಡು ವಿಧಗಳಿವೆ. ಅದರಲ್ಲಿ ಮೊದಲನೆಯದಾಗಿ ಉದ್ದೇಶಪೂರ್ವಕ ಕಲಬೆರಕೆ ಮತ್ತು ಪ್ರಾಸಂಗಿಕ ಕಲಬೆರಕೆ ಅಂತ. ಈ ಉದ್ದೇಶಪೂರ್ವಕ ಕಲಬೆರಕೆ ಅಂತಂದ್ರೆ ಉದ್ದೇಶಪೂರ್ವಕವಾಗಿ ಬೇಕು ಅಂತಲೇ, ಇಂಟೆನ್ಷನಲಿ ಬೇಕು ಅಂತಲೇ ಆ ಒಂದು ಆಹಾರದಲ್ಲಿ ಆ ರೀತಿಯ ಒಂದು ಕೆಮಿಕಲ್ಗಳನ್ನು ಮಿಶ್ರಣ ಮಾಡ್ತಾರೆ. ಅಂದರೆ ಬೇಗನೆ ನಾವು ಜಾಸ್ತಿ ದುಡ್ಡು ಮಾಡ್ಕೋಬೇಕು, ತುಂಬಾನೇ ಶ್ರೀಮಂತರಾಗಬೇಕು, ಒಳ್ಳೆ ತುಂಬಾನೇ ಜಾಸ್ತಿ ಲಾಭ ಗಳಿಸ್ಬೇಕು ಅಂತ ಆ ರೀತಿಯ ಒಂದು ಆಹಾರದ ಅಲ್ಲಿ ಕಲಬೆರಕೆನ ಮಾಡ್ತಾರೆ ಸ್ನೇಹಿತರೆ. ಪ್ರಾಸಂಗಿಕ ಕಲಬೆರಕೆ ಅಂತಂದ್ರೆ ಉದ್ದೇಶಪೂರ್ವಕವಾಗಿ ಆಗಿರೋದಿಲ್ಲ ಸ್ನೇಹಿತರೆ. ಉದಾಹರಣೆಗೆ ಸುಮಾರು ಆಹಾರ ತಯಾರಿ ಮಾಡುವ ಒಂದು ಘಟಕಗಳಿವೆ. ಸೊ ಆ ಘಟಕಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳದೆ ಇರೋದು, ಆಮೇಲೆ ತುಂಬ ಗಲೀಜಾಗಿರೋದು, ಆಹಾರ ಒಂದು ಏನು ತಯಾರಿ ಮಾಡ್ತಾರಲ್ಲ ಅಲ್ಲಿ ತುಂಬ ಗಲೀಜಾಗಿರೋದು, ಮತ್ತು ಆಹಾರ ತಯಾರಿ ಮಾಡೋಕ್ಕೆ ಅಂತ ಈಗಿನ ಕಾಲದಲ್ಲಿ ಸುಮ್ಮನೆ ಮಷಿನರಿಗಳು ಬಂದಿವೆ. ಎಲ್ಲ ಕೆಲಸಗಳು ಮಷಿನರಿಯಲ್ಲೇ ನಡೆಯುತ್ತವೆ. ಆಮೇಲೆ ಆ ತಯಾರಿಯ ಒಂದು ಸಮಯದಲ್ಲಿ ಆ ಮಷಿನರಿಯಲ್ಲಿ ಉಂಟಾಗುವ ಒಂದು ಘರ್ಷಣೆಗಳಿಂದ ಚಿಕ್ಕ ಚಿಕ್ಕ ಕಣ್ಣಿಗೆ ಕಾಣದೇ ಇರುವಂಥ ಪದಾರ್ಥಗಳು ಆಹಾರದಲ್ಲಿ ಸೇರಿಕೊಳ್ಳೋದಾಗಿರಲಿ, ಆಮೇಲೆ ನೀವು ಬೀದಿ ಬದಿಯಲ್ಲಿ ತಿನ್ನುವಂಥ ಆಹಾರಗಳು ಅದು ತುಂಬ ಓಪನ್ ಆಗಿಯೇ ಇಟ್ಟಿರ್ತಾರೆ, ಅದರಲ್ಲಿ ಯಾವುದೇ ರೀತಿಯ ಒಂದು ಪ್ರೊಟೆಕ್ಷನ್ ಇರೋದಿಲ್ಲ. ಸೊ ರಸ್ತೆ ಬದಿಯಲ್ಲಿ ಉಂಟಾಗುವ ಒಂದು ಧೂಳಾಗಿರಲಿ, ಆಮೇಲೆ ನೊಣಗಳು, ಕ್ರಿಮಿಕೀಟಗಳು ಒಂದು ಕೆಟ್ಟ ಜಾಗದಲ್ಲಿ ಕುಳಿತುಕೊಂಡು ಬಂದು ಅದ್ರ ಮೇಲೆ ಆಹಾರದ ಮೇಲೆ ಕೂತ್ಕೊಳ್ಳೋದು, ಅದೇ ಆಹಾರವನ್ನು ನಾವು ತಿನ್ನೋದಾಗಿರ್ಬೋದು. ಈ ಪ್ರಾಸಂಗಿಕ ಕಲಬೆರಕೆಯ ಕೆಲವೊಂದು ಉದಾಹರಣೆಗಳಾಗಿವೆ. ಮಾನವನ ಆರೋಗ್ಯದ ಮೇಲೆ ಈ ಸಂಸ್ಕರಿಸಿದ ಆಹಾರ ಮತ್ತು ಕಲಬೆರಕೆ ಆಹಾರದ ಒಂದು ಅಡ್ಡ ಪರಿಣಾಮಗಳನ್ನು ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಪೌಷ್ಟಿಕಾಂಶದ ಕೊರತೆ. ಈ ಪೌಷ್ಟಿಕಾಂಶ ಮಾನವನ ದೇಹಕ್ಕೆ ತುಂಬಾನೇ ಉಪಯುಕ್ತವಾಗಿರುತ್ತೆ ಸ್ನೇಹಿತರೆ. ಉದಾಹರಣೆಗೆ ನೀವು ದಿನನಿತ್ಯ ಕೇಳ್ಪಡ್ತಾ ಇರ್ತೀರಿ ಕೆಲವೊಂದು ಶಬ್ದಗಳು, ವಿಟಮಿನ್ಸು, ಪ್ರೋಟೀನ್ಸ್ ಅಂತ ಹೇಳ್ಬಿಟ್ಟು. ಇವು ನಮ್ಮ ದೇಹಕ್ಕೆ ತುಂಬಾನೇ ಉಪಯುಕ್ತವಾಗಿರುತ್ತೆ, ಆಮೇಲೆ ತುಂಬಾನೇ ಲಾಭಕಾರಿ ತುಂಬಾನೇ ವಿಷಯಗಳಲ್ಲಿ. ಇವಾಗ ಪೌಷ್ಟಿಕಾಂಶದ ಕೊರತೆಯಿಂದಾಗಿಯೇ ಇವತ್ತಿನ ಯುವಕರಿಗೆ ಕಡಿಮೆ ವಯಸ್ಸಿನಲ್ಲಿಯೇ ಕೂದಲು ಉದುರೋದಾಗಲಿ ಅಥವಾ ಕೂದಲು ಬೆಳ್ಳಗಾಗೋದು, ಈ ಥರದ ಸಮಸ್ಯೆಗಳನ್ನು ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಆಮೇಲೆ ಎರಡನೇದಾಗಿ ದೀರ್ಘಕಾಲದ ರೋಗಗಳು, ಉದಾಹರಣೆಗೆ ಸ್ಥೂಲಕಾಯ ಆಗಿರ್ಬೋದು, ಅಂದರೆ ಬೊಜ್ಜು, ಬಾಡಿ ವೇಟ್ ಜಾಸ್ತಿ ಆಗೋದು, ಆಮೇಲೆ ಹೃದಯದ ಕಾಯಿಲೆಗಳು, ರಕ್ತದೊತ್ತಡ, BP, ಆಮೇಲೆ ಸಕ್ಕರೆ ಕಾಯಿಲೆ, ಆಮೇಲೆ ಮಂಡಿ ನೋವು, ಮೊಣಕಾಲು ನೋವು, ಇತರೆ ಸುಮಾರು ಕಾಯಿಲೆಗಳು ಜಾಸ್ತಿ ಆಗುತ್ತೆ. ಸೊ ಅಲರ್ಜಿಯಲ್ಲಿ ಸ್ವಲ್ಪ ಮಳೆ ಬಂದರೆ ಅಥವಾ ಸ್ವಲ್ಪ ವಾತಾವರಣದಲ್ಲಿ ಬದಲಾವಣೆ ಆದರೆ ಜನಕ್ಕೆ ಬೇಗನೆ ಶೀತ ಆಗೋದು, ಕೆಮ್ಮು ಆಗೋದು, ಈ ಥರ ನೋಡ್ತಾ ಇದ್ದೀರಾ ನೀವು. ಸೊ ಈ ಥರದ ಒಂದು ಪರಿಣಾಮಗಳು ಕೂಡ ಬೀರುತ್ತೆ. ಆಮೇಲೆ ಮನುಷ್ಯನ ದೇಹದಲ್ಲಿ ತುಂಬಾನೇ ಅತ್ಯಂತ ಒಂದು ಮುಖ್ಯವಾದ ಭಾಗ ಅಂತಂದ್ರೆ ಅದು ನಮ್ಮ ಕರಳು ಬಳ್ಳಿ, ಇಂಟೆಸ್ಟೈನ್ ಅಂತ ಹೇಳ್ತೀವಿ. ಸೊ ಈ ಒಂದು ಕರಳು ಬಳ್ಳಿಯ ಆರೋಗ್ಯವನ್ನು ನಾವು ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮ ಇಡೀ ಆರೋಗ್ಯವೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ, ಒಂದು ಮಾತಿದೆ. ಸೊ ಇದೇ ರೀತಿ ಈ ಕಲಬೆರಕೆ ಮತ್ತು ಸಂಸ್ಕರಿಸಿದ ಆಹಾರದಿಂದ ನಮ್ಮ ಕರಳು ಬಳ್ಳಿಯಲ್ಲೂ ಕೂಡ ತುಂಬಾನೇ ಅಡ್ಡ ಪರಿಣಾಮಗಳು ಉಂಟಾಗುತ್ತೆ ಸ್ನೇಹಿತರೆ. ಭಾರತದಲ್ಲಿ ಈ ಕಲಬೆರಕೆ ಮತ್ತು ಸಂಸ್ಕರಿಸಿದ ಆಹಾರದಿಂದ ತುಂಬಾನೇ ಗುಪ್ತ ಅಪಾಯಗಳು ಇದೆ ಸ್ನೇಹಿತರೆ. ಸೊ ಆದ್ದರಿಂದ ನೀವು ಜಾಗರೂಕರಾಗಿರಬೇಕು. ಆಮೇಲೆ ನೀವು ತಿನ್ನುವಂಥ ಆಹಾರವನ್ನು ತುಂಬಾನೇ ಎಚ್ಚರಿಕೆಯಿಂದ ಆಯ್ಕೆ ಮಾಡ್ಕೋಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಆಹಾರ ಸಂಸ್ಕರಣೆ ಮತ್ತು ಕಲಬೆರಕೆ ಬಗ್ಗೆ ನಾನು ಮಾತನಾಡುವುದು ಇನ್ನೂ ಮುಗಿಸಿಲ್ಲ ಸ್ನೇಹಿತರೆ. ಇನ್ನು ಬರುವಂಥ ಮುಂದಿನ ನನ್ನ ಒಂದು ಅಧ್ಯಾಯಗಳಲ್ಲಿ, ಎಪಿಸೋಡ್ಗಳಲ್ಲಿ ಒಂದೊಂದು ಪರ್ಟಿಕ್ಯುಲರ್ ಅಂದರೆ ಒಂದೊಂದು ಆಹಾರದ ಬಗ್ಗೆನೂ ನಾನು ಇವಾಗ ಉದಾಹರಣೆಗೆ ಸಕ್ಕರೆ ಆಗಿರಲಿ, ಎಣ್ಣೆ ಆಗಿರಲಿ, ಅಥವಾ ಈ ಮೆಣಸಿನ ಪುಡಿ ಆಗಿರಲಿ, ಸೊ ಈ ರೀತಿ ನಾನು ಒಂದೊಂದೇ ವಿಷಯಗಳನ್ನು ತೆಗೆದುಕೊಂಡು ಅದರಲ್ಲಿ ಯಾವ ರೀತಿ ಕಲಬೆರಕೆ ಮಾಡ್ತಾರೆ, ಯಾವ ರೀತಿ ಅದನ್ನ ಸಂಸ್ಕರಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಇದ್ರ ಬಗ್ಗೆ ನಿಮಗೆ ತಿಳ್ಕೊಳ್ಳುವಂಥ ಒಂದು ಆಸಕ್ತಿ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ.